ಏನು ಈ ತೇರಹಳ್ಳಿಯಲ್ಲಿ ಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಒಂದೊಂದು ವರ್ಷಕ್ಕೆ ಒಬ್ಬೊಬ್ಬರು ಪೂಜೆ ಸಲ್ಲಿಸೋಂಥ ಪ್ರಧಾನ ಅರ್ಚಕರಾಗಿ ಸಲ್ಲಿಸೋಂಥದ್ದು ಇರುತ್ತೆ. ಏನಂದ್ರೆ ಅಣ್ಣ ತಮ್ಮಂದ್ರು ಮೂರು ಜನ, ಮೂರು ಜನದಲ್ಲಿ ಒಂದೊಂದು ವರ್ಷ ಒಬ್ಬೊಬ್ಬರು ಸಲ್ಲಿಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೇ ಮಾಡಿರ್ತಾರೆ. ಅದೇ ಪ್ರಕಾರ 17ನೇ ತಾರೀಕು ಗ್ರಾಮಸ್ಥರೆಲ್ಲ ಒಗ್ಗೂಡಿದೆ. 17ನೇ ತಾರೀಕು ದೇವ್ರ ಮೊರೆ ಹೋಗಿದೆ, ಪೂಜೆ ದೇವ್ರ ಪೂಜೆ ಕಾಣಿಕೆ ಎಲ್ಲ ಕೊಟ್ಟಿದೆ, ಒಂದು ಹೂವು ಇಟ್ಟಿದೆ. ಕೋರಿಕೆ ಬಿದ್ದ ಮೇಲೆ ಆಮೇಲೆ 17ನೇ ತಾರೀಕು ಬ್ರಹ್ಮರಥೋತ್ಸವ ನಡೆಸ್ತೀವಿ ಅಂತ ಹೇಳ್ಬಿಟ್ಟು ಅರ್ಜಿ ತಹಸೀಲ್ದಾರ್ಗೆ ಅರ್ಜಿ ಹೇಳ್ಕೊಂಡಿರೋದೆಲ್ಲ ಇರುತ್ತೆ. ಅದಾದಮೇಲೆ ಏನು ಮಂಜುನಾಥ್ ದೀಕ್ಷೆ ಅಂತ ಇರುತ್ತೆ, ಒಂದು ತಕರಾರು ಅರ್ಜಿ ಕೊಡ್ತಾರೆ. ಏನು ಆಗಮಶಾಸ್ತ್ರದಲ್ಲಿ ಒಂದೇ ವರ್ಷದಲ್ಲಿ 2 ಸಲ ಬ್ರಹ್ಮರಥೋತ್ಸವ ಮಾಡಿದ್ರೆ ಗನ ಜಲಪ್ರಳಯ, ಭಾರತ ದೇಶಕ್ಕೆ ಕಟಕ, ಕರ್ನಾಟಕಕ್ಕೆ ತೊಂದರೆ,
ತೊಂದರೆ, ಊರಿಗೆ ತೊಂದರೆ
ಜಲ ಇದು ಇವೆಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಅದ್ರ ಪ್ರಕಾರವಾಗಿ ನೋಡಕ್ಕೆ ಹೋದ್ರೆ ಗನ ಇವರೇ 2 ಬಾರಿ ನಡೆಸಿರೋದು ಕೂಡ ಉದಾಹರಣೆ ಇದೆ. ಅದೇ ಬೆಟ್ಟದಲ್ಲಿ ಅದೇ ದೇವಸ್ಥಾನದಲ್ಲಿ ಬ್ರಹ್ಮರಥೋತ್ಸವ ಇವ್ರ ಅವಧಿಗೆ ಟರ್ನ್ ಬಂದಾಗ 2 ಸಲ ನಡೆಸಿರೋಂಥದ್ದು ಇದೆ. ಈ ದುರುದ್ದೇಶದಿಂದಾನೇ ಈ ಮಂಜುನಾಥ್ ಅನ್ನೋರು ಇದ್ರ ಜೊತೆಯಲ್ಲಿ ಬಂದಿದೆ. ಊರ್ ಗ್ರಾಮಸ್ಥರು ಸೇರ್ಕೊಂಡು 3 ವರ್ಷ ಹಿಂದೆ ತಗೊಂಬಂದಿರೋ ನವಗ್ರಹ ಕೂಡ ಇವಾಗವರೆಗೂ ಪ್ರತಿಷ್ಠಾಪನೆ ಮಾಡಕ್ ಬಿಟ್ಟಿಲ್ಲ. ಇದು ಬಂದಿದೆ ಮುಜರಾಯಿ ಇಲಾಖೆಗೆ ಸೇರ್ಬೋದು, ಆದ್ರೆ ಗನ ದೇವಸ್ಥಾನದ ವಿಚಾರದಲ್ಲಿ ಬಂದಾಗ ಗ್ರಾಮಸ್ಥರೇ ದುಡ್ಡು ಹಾಕೊಂಡು ದೇಣಿಗೆಯಲ್ಲಿ ಮಾಡೋಂಥದ್ದು ಮಾಡ್ತಾ ಇದ್ದಾರೆ. ಇವಾಗ ಬ್ರಹ್ಮರಥೋತ್ಸವನೂ ಅಷ್ಟೇ, ಯಾರ ಬಳಿನೂ ಸರ್ಕಾರದ ಬಳಿ ಆಗಲಿ ಏನೇ ಯಾರ ಬಳಿ ಏನೇ ಆಗಲಿ ಹೋಗಿದೆ ದುಡ್ಡು ಕಾಸ್ತಾ ಅಂತಲ್ಲ, ಮನೆಗಳಿಗೆ ಅವರಷ್ಟಕ್ಕೆ ಅವರೇ ಇಷ್ಟಾನುಸಾರ ತಗೊಂಬಂದಿದೆ ಮಾಡೋಂಥದ್ದು ಮಾಡ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ನವಗ್ರಹ ಪೂಜೆ ಮಾಡ್ಸೋಣ ಅಂತ ಹೇಳ್ಬಿಟ್ಟಿದೆ ದೇವಸ್ಥಾನದೊಳಗೆ ಇಡೋಣ ಅಂದಾಗ ಅದಕ್ಕೂ ತಕರಾರು ತೆಗ್ದಿದ್ದಾರೆ. ತಕರಾರು ತೆಗೆದು ಅವರೇ ಸುತ್ತಿರೋ ಜಾಗದಲ್ಲೂ ಕೂಡ ಏನು ಪಾಯ ಅಂತ ಹಾಕಿರುವಂಥದ್ದು ಇದೆ. ಅದೇ ಪ್ರತಿಷ್ಠಾಪನೆ ಇನ್ನ ತಕರಾರು ಮಾಡ್ತಾನೆ ಇದ್ದಾರೆ. ದೇವಸ್ಥಾನ ಉದ್ಧಾರ ಮಾಡಬೇಕು ಅಂತ ನೋಡ್ತಾ ಇಲ್ಲ. ಈತ ಬಂದಿದೆ ಈತನ ಜೋಬು ತುಂಬಿಸ್ಕೊಳೋದಕ್ಕೋಸ್ಕರ ಏನು ಬೇಕೋ ಅದನ್ನ ಮಾತ್ರ ಮಾಡ್ಕೊಳಕ್ ಸಿದ್ಧವಾಗಿದ್ದಾನೆ ಈ ಮಂಜುನಾಥ್ ದೀಕ್ಷಿತ್ ಅನ್ನೋರು.
ಈಗ ಡೇಟ್ ಚೇಂಜ್ ಮಾಡಿರೋ ಉದ್ದೇಶ ಏನು ಸರ್?
ಅದೇ ಜಲಪ್ರಳಯ ಆಗುತ್ತೆ ಅದಾಗುತ್ತೆ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ನಮಗೆ ತಿಳಿದ್ರ ಮಟ್ಟಿಗೆ ಆತ್ಮನೇ ವರ್ಷದಲ್ಲಿ 2 ಸಾರಿ ಮಾಡೋದ್ರಿಂದ ದುರುದ್ದೇಶ, ಹಣದ ಆಸೆ, ಜನ ಬಂದು ಕಾಣಿಕೆ ನೀಡ್ತಾರಲ್ವಾ, ಈ ಕಾಣಿಕೆನ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ದುರ್ದೇಶದಿಂದ ಇದು ಕೆಲಸ ಮಾಡಿದ್ದಾರೆ.
ಅಂದ್ರೆ ಪೂಜೆ ಆದ್ರೂ ನೆಟ್ಟಿಗೆ ಮಾಡ್ತಾರಾ?
ಇಲ್ಲ ಸರ್, ಪೂಜೆ ಮಾಡೋದೇ ಇಲ್ಲ. ಸಂಜೆ 6, ಬೆಳಿಗ್ಗೆ ಬಂದು 6 ಗಂಟೆಗೆ ಹೋದ್ರೆ ಯಾರಾದ್ರೂ ಹೋದ್ರೆ ರಾತ್ರಿ 9 ಗಂಟೆಗೆ ಅಭಿಷೇಕ ಮಾಡೋದು. ಈ ಮುಜರಾಯಿ ತಹಸೀಲ್ದಾರ್ ಆಗಲಿ ಸೆಕ್ರೆಟರಿ ಆಗಲಿ ಯಾರು ಕೇಳೋರೇ ಇಲ್ಲ. ಅದನ್ನ
ಯಾವಾಗ ನಾವು ವರ್ಷಕ್ಕೊಮ್ಮೆ ಹಬ್ಬ ಆದ್ರೂ ಬಂದು ಬಾಕಲ್ ತೆಗಲ್ಲ,
ಬಾಕಲ್ ತೆಗಿಯಲ್ಲ, ಏನು ಮಾಡಲ್ಲ, ವರ್ಷಾಂಗಟ್ಲೆನೂ ಬಾಕಲೇ ತೆಗಿಯಲ್ಲ. ಯಾರಾದ್ರೂ ಅಭಿಷೇಕ ಕರೆದ್ರೆ ಮಾತ್ರ ಬಂದು ತೆಗೆದು ಹೋಗ್ತಾನೆ ಹೊರತು ಇಲ್ಲ. ಸುಮಾರು 600 ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನ ಅದು. ಅದನ್ನ ಇವರಿಂದಾನೇ ಹಾಳಾಗ್ತಾ ಇದೆ ಮಂಜುನಾಥ್ ದೀಕ್ಷಿತ್ ಅವ್ರ ಕಡೆಯಿಂದ. ಇವನು ಫಸ್ಟ್ ಆ ಅರ್ಚಕ ಸ್ಥಾನದಿಂದ ತೆಗಿಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀವಿ ಸರ್.
ಈಗ ನೀವು ತಹಸೀಲ್ದಾರು ಮತ್ತೆ ಶಾಸಕರನ್ನ ಭೇಟಿ ಆಗಿದ್ರಿ, ಏನಾಯ್ತು ಸರ್?
ಹೌದು ಸರ್, ಅದೇ ಪರ್ಮಿಷನ್ಗೆ ಇವಾಗ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೀವು ನಡ್ಸ್ಕೊಂಡು ಹೋಗ್ಬೋದು. ಆಗಮಶಾಸ್ತ್ರದಲ್ಲಿ ನಾವು ಕೇಳಿದ್ದೀವಿ, ನಮಗೂ ಕ್ಲಾರಿಫಿಕೇಶನ್ ಬಂದಿದೆ, ನಾವು ಕೊಡ್ತೀವಿ, 4 ಗಂಟೆಗೆ ಬಂದು ತೊಗೊಂಡೋಗಿ ಅಂತ ಹೇಳಿದ್ದಾರೆ.
ಕೊಡ್ತೀವಿ.
ಅದು ಪರ್ಮಿಷನ್ ಸಿಕ್ಕಿದೆ ಸರ್.
ನಾವು ತೇರಹಳ್ಳಿ ಗ್ರಾಮಸ್ಥರೆಲ್ಲರೂ ಒಮ್ಮತದಿಂದ ಎಲ್ಲ ಸೇರಿ ಇದು ಬ್ರಹ್ಮರಥೋತ್ಸವಕ್ಕೆ ಒಂದು ಡೇಟ್ ಫಿಕ್ಸ್ ಮಾಡಿದ್ವಿ. ಎಲ್ಲ ಅಲ್ಲಿ ಊರಲ್ಲಿ ನಡೀತಕ್ಕಂಥ ಸಾವು ನೋವುಗಳು, ಹೆರಿಗೆ ಇಂತೆಲ್ಲ ನಿಗದಿಪಡಿಸಿ ನಾವು ಒಂದು ಡೇಟ್ ಫಿಕ್ಸ್ ಮಾಡಿ ಅರ್ಚಕರ ಕೈಗೆ ನಾವೇ ಈ ಒಂದು ಹೇಳ್ತೀವಿ, ಯಾವ ದಿವಸ ದಿವಸ ಚೆನ್ನಾಗಿದೆಯೋ ಅವತ್ತು ನಮ್ಗೆ ಇದು ಮಾಡಿಕೊಡ್ಬೇಕು ಅಂತೇಳಿ. ಆದ್ದರಿಂದ ಅವರು ಚಂದ್ರಶೇಖರ್ ದೀಕ್ಷಿತರು ಒಂದು ಇದನ್ನು ಕೊಟ್ಟರು, ಬರೆದು ಒಂದು ಲಗ್ನ ಪತ್ರಿಕೆಯನ್ನು. ಅದನ್ನ ಎತ್ಕೊಂಡು ಹೋಗಿ ನಾವು ತಹಸೀಲ್ದಾರಕ್ಕೆ ಮನವಿ ಕೊಟ್ಟರೆ ಅರ್ಜಿ, ಅವರು ಡೇಟ್ ಕೊಟ್ಟು ಮತ್ತೆ ಇವರು ಮಂಜುನಾಥ್ ದೀಕ್ಷಿತರು ಕೊಟ್ಟಿದ್ರು, ಪರ್ಮಿಷನ್ ಕೊಟ್ಟಿದ್ರು, ಅನುಮತಿ ಕೊಟ್ಟಿದ್ರು. ಕೊಟ್ಟು ಮತ್ತೆ ಏನು ಮಾಡಿದ್ರು ಅಂದರೆ ಮಂಜುನಾಥ ದೀಕ್ಷಿತರು ಅದನ್ನು ಸ್ವಲ್ಪ ಅಲ್ಗೇಷನ್ ಮಾಡಿ ಇದು ಮಾಡಿದರು. ಮತ್ತು ಅದು ನಮ್ಮ ಗ್ರಾಮಕ್ಕೆ ಯಾರಿಗೂ ಗ್ರಾಮಸ್ಥರಿಗೆ ತಿಳಿದೇನೆ ಅವರು ರದ್ದು ಮಾಡಿದರು. ಮತ್ತು ಇವಾಗ ನಾವು ಬಂದು ಅವ್ರನ್ನ ಭೇಟಿ ಮಾಡೋದನ್ನು ಇವಾಗ ಮತ್ತೆ ಅವರು ಕೊಟ್ಟಿದ್ದಾರೆ. ಇನ್ನು ಕೊಡ್ತೀನಿ ಅಂತೇಳಿ ಹೇಳಿದ್ದಾರೆ 4 ಗಂಟೆಗೆ. ಅದಾದಮೇಲೆ ನಾವು ರಥೋತ್ಸವವನ್ನು ಯಥಾಸ್ಥಿತಿ ಮುಂದುವರ್ಸ್ಕೊಂಡು ಹೋಗ್ತೀವಿ.